ಮಾಜಿ ಗೃಹಮಂತ್ರಿ ಚೌಡರೆಡ್ಡಿಯವರ ಹುಟ್ಟುಹಬ್ಬಕ್ಕೆ ಬೃಹತ್ ರಕ್ತದಾನ ಶಿಬಿರ. ಚಿಂತಾಮಣಿ. ಒಬ್ಬ ಆರೋಗ್ಯವಂತ ವ್ಯಕ್ತಿ ಮಾಡುವ ರಕ್ತದಾನದಿಂದ ಮೂರು ಜೀವ ಉಳಿಸುವ ಕಾರ್ಯ ನಡೆಯುತ್ತಿದೆ ಎಂದರು. ಬ್ರಾಂಡ್ ಚಿಂತಾಮಣಿಯನ್ನಾಗಿ ಮಾಡುವಂತಹ ಉದ್ದೇಶದಿಂದಾಗಿ ರಕ್ತದಾನ ಶಿಬಿರವನ್ನು ಚೌಡರೆಡ್ಡಿಯವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಡಾಕ್ಟರ್ ಎಂ ಸಿ ಬಾಲಾಜಿ ಅವರು ತಿಳಿಸಿದರು. ನಗರದ ಆಂಜನೇಯ ನಿವಾಸದಲ್ಲಿ ನಡೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಅವರು, ವಾಣಿಜ್ಯ ನಗರಿ ಎಂದೇ ಖ್ಯಾತಿಯನ್ನು ಹೊಂದಿರತಕ್ಕಂಥ ಚಿಂತಾಮಣಿ ಕ್ಷೇತ್ರ ಕಳೆದ ಒಂಬತ್ತು ದಶಕಗಳಿಂದ ರಾಜಕೀಯ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗಾಗಿ, ಜನಪರ ಹೋರಾಟಗಳಿಗಾಗಿ ಚಿಂತಾಮಣಿ ಸೇರಿದಂತೆ ಅವಿಭಾಜ್ಯ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಪ್ರಗತಿಗೆ ದುಡಿದಿರ್ತಕ್ಕಂಥ ದಿವಂಗತ ಆಂಜನೇಯ ರೆಡ್ಡಿ ಮತ್ತು ಮಾಜಿ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಚೌಡರೆಡ್ಡಿ ಅವರ ನಿರಂತರ ಕ್ಷೇತ್ರದ ಅಭಿವೃದ್ಧಿಗೆ ಕಾರಣೀಭೂತರಾಗಿದ್ದಾರೆ. ಅವರ ಒಂದು ಈ ಒಂದು ಹಿನ್ನೆಲೆಯಲ್ಲಿ ಚೌಡರೆಡ್ಡಿ ಅವರ ಶಾಸಕರಾಗಿ, ರಾಜ್ಯದ ನಗರಾಭಿವೃದ್ಧಿ ಸಚಿವರಾಗಿ, ಗೃಹ ಸಚಿವರಾಗಿ ರಾಜ್ಯಕ್ಕೆ ವಿಶಿಷ್ಟ ಕೊಡುಗೆಯನ್ನು ನೀಡಿರ್ತಕ್ಕಂಥದ್ದು ವ್ಯಕ್ತಿಯಾಗಿರ್ತಾರೆ. ಹಾಗಾಗಿ ಅವರ ಒಂದು ಹುಟ್ಟುಹಬ್ಬದ ಆ, ಸಂದರ್ಭದಲ್ಲಿ ಫೆಬ್ರವರಿ ಇಪ್ಪತ್ತೊಂದರಂದು ನಡೆಯಲಿರ್ತಕ್ಕಂಥ ಅವರ ಎಂಬತ್ತ ಎಂಟನೆಯ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ತಾತನವರಾದ ದಿವಂಗತ ಆಂಜನೇಯ ರೆಡ್ಡಿ ಅವರ ರಾಜಕೀಯ ಕ್ಷೇತ್ರಕ್ಕೆ ಪ್ರವೇಶಿಸಿ ತೊಂಬತ್ತು ವರ್ಷಗಳು ಪೂರೈಸಲಿದ್ದು, ಇದನ್ನು ಅವಿಸ್ಮರಣೀಯವಾಗಿರ್ತಕ್ಕಂಥ ರೀತಿಯಲ್ಲಿ ಒಂದು ಸದುದ್ದೇಶದಿಂದ ಬೃಹತ್ ರಕ್ತದಾನ ಶಿಬಿರವನ್ನು ಕಿಶೋರ ಬುದ್ಧ ಭವನದಲ್ಲಿ ಬೆಳಗ್ಗೆ ಎಂಟರಿಂದ ಸುಮಾರು ರಾತ್ರಿ ಎಂಟರವರೆಗೂ ಸಹ ಆಯೋಜಿಸಲಾಗಿದೆ. ಹಾಗಾಗಿ ಈ ಒಂದು ರಕ್ತದಾನ ಶಿಬಿರದಲ್ಲಿ ಸುಮಾರು ಮೂರು ಸಾವಿರ ಯೂನಿಟ್ ರಕ್ತವನ್ನು ಸಂಗ್ರಹಣೆ ಮಾಡಬೇಕಂತಕ್ಕಂಥ ಒಂದು ಗುರಿಯನ್ನು ಇಟ್ಕೊಂಡಿದ್ದೀವಿ. ಯಾಕೆ ಅಂತಂದ್ರೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನ ಮೂಲಕ ಚಿಂತಾಮಣಿ ಹೆಸರನ್ನು ಇತಿಹಾಸ ಪುಟದಲ್ಲಿ ಬರೆಯಬೇಕು ಅಂತಕ್ಕಂಥ ನಮ್ಮೆಲ್ಲರ ನಿಶ್ಚಯವನ್ನು ನಮ್ಮ ಕಾರ್ಯಕರ್ತರು, ಬಂಧುಗಳು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಅಭಿಪ್ರಾಯ ಎಂದು ತಿಳಿಸಿದರು.
ವಿದ್ಯಾಭವನ ಮೇನ್ ಗೇಟ್ ಅಲ್ಲಿ ಬಂದಾಗ ಬರೀ ರಕ್ತದಾನ ಮಾಡೋರು ಒಳಗಡೆ ಬಂದು ಅವ್ರದ್ದು ಒಂದು ಆರೋಗ್ಯ ತಪಾಸಣೆ ಆಗತ್ತೆ, ಬ್ಲಡ್ ಗ್ರೂಪಿಂಗ್ ಟೆಸ್ಟ್ ಆಗುತ್ತೆ, ಹಿಮೋಗ್ಲೋಬಿನ್ ಟೆಸ್ಟ್ ಮಾಡ್ತಾರೆ. ತದನಂತರ ಅವರು ಈ ಒಂದು ರಕ್ತದಾನ ಮಾಡಲಿಕ್ಕೆ ಯೋಗ್ಯರ ಅಂತ ವೈದ್ಯರು ಡಿಸೈಡ್ ಮಾಡ್ತಾರೆ. ಯಾರೊಬ್ಬರು ಅಲ್ಲ, ವೈದ್ಯರು ಡಿಸೈಡ್ ಮಾಡಿದ ನಂತರ ರಕ್ತದಾನ ಶಿಬಿರದಲ್ಲಿ ಅವರು ರಕ್ತದಾನ ಆಗ್ತಾರೆ. ಅದ- ತದನಂತರ ಅಲ್ಲಿ ಅವರು ಕೊಡೋ ಒಂದು ರಿಫ್ರೆಶ್ಮೆಂಟ್ಸ್ ತಗೊಂಡು ಮತ್ತು ಚೌಡರೆಡ್ಡಿಯವರ ಹುಟ್ಟುಹಬ್ಬದ ಅಂಗವಾಗಿ ಆಯೋಜಿಸಿರುವ ಒಂದು ಊಟದ ವ್ಯವಸ್ಥೆಯಲ್ಲಿ ಭಾಗವಹಿಸಿ ಊಟ ಮಾಡಿ ನಮ್ಮ ತಂದೆಯವರಿಗೆ ಶುಭ ಕೋರಿ ಹೋಗ್ಬೇಕು ಅಂತ, ಹಿರಿಯರು ಕಿರಿಯರು ಎಲ್ಲರೂ ಬರಬೇಕು ಅಂತ ನಮ್ಮೆಲ್ಲ ಚಿಂತಾಮಣಿ ಕ್ಷೇತ್ರ, ಚಿಂತಾಮಣಿ ಟೌನು ಮತ್ತೆ ಈ ಜಿಲ್ಲೆಯ ನಮ್ಮ ಕುಟುಂಬದ ಮೇಲಿರುವ ವಿಶ್ವಾಸ ಇರುವಂತವರೆಲ್ಲರಿಗೂ ನನ್ನ ಮನವಿ. ಇವತ್ತು ತಾವೆಲ್ಲರೂ ಇಲ್ಲಿ ಬಂದು ಮಾಧ್ಯಮ ಮಿತ್ರರೆಲ್ಲ ಸಮಯ ತಗೊಂಡು ಬಂದು ಇವತ್ತಿಲ್ಲಿ ಭಾಗವಹಿಸಿದ್ದಕ್ಕೆ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇವತ್ತು ನಾವು ನಾವು ಈ ರೆಡ್ ಕ್ರಾಸ್ ಸಂಸ್ಥೆಯಿಂದ ಇರುವಂತ ನಿಯಮಗಳ ಒಂದು ಪಾಂಪ್ಲೆಟ್ ಅನ್ನ ಮತ್ತು ನಾವು ಇಲ್ಲಿ ಪ್ರಚಾರಕ್ಕಾಗಿ ಮಾಡಿಸಿರುವಂತಹ ಫ್ಲೆಕ್ಸ್ ಅನ್ನ ತಮ್ಮ ಮುಂದೆ ಬಿಡುಗಡೆ ಮಾಡ್ತೀವಿ. ಇಲ್ಲಿ ಸೇರಿರುವಂತ ಪ್ರತಿಯೊಬ್ಬರು ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರು, ನಮ್ಮ ವಾಲಂಟಿಯರ್ಸ್ ಎಲ್ಲರೂ ಒಂದೊಂದು ಬ್ಯಾನರ್ ಅನ್ನು ಇಟ್ಕೊಂತಾರೆ. ಸೊ ಮಾಧ್ಯಮ ಮಿತ್ರರೇ, ಸ್ವಲ್ಪ ನೀವು ಎತ್ತರವಾದ
ಅಂದ್ರೆ ಚಿಂತಾಮಣಿ ತಾಲೂಕು ಅವರು ಬಿಟ್ಟು ಬೇರೆಯವ್ರು ಕೇಳ್ತಾರೆ, ಅಂದ್ರೆ ಇಷ್ಟು ಮಾಡ್ಲಿಕ್ಕೆ ನೀವು ಹೆಂಗ್ ಧೈರ್ಯ ಮಾಡ್ತೀರಾ? ನಾನು ಹೇಳಿದ್ನಲ್ಲ, ಒಂಬತ್ತು ದಶಕಗಳಿಂದ ಇರೋ ನಮ್ಮ ಜೊತೆ ಕೈ ಜೋಡಿಸಿರುವಂತ ನಮ್ಮ ಎಲ್ಲ ಕುಟುಂಬ ಸದಸ್ಯರ ಕಾರ್ಯಗಳಿಂದಾನೆ ನಾವು ಈ ಒಂದು ಮೌನದ ಕಾರ್ಯಕ್ಕೆ ಕೈ ಹಾಕ್ಲಿಕ್ಕೆ ಸಾಧ್ಯವಾಯಿತು. ಮುಂಬರುವ ದಿನಗಳಲ್ಲಿ ರಾಷ್ಟ್ರದ ಪುಟಗಳೇ ಅಲ್ಲದೆ ವಿಶ್ವ ಖ್ಯಾತಿ ಕೂಡ ಚಿಂತಾಮಣಿ ನಗರಕ್ಕೆ ಬರುತ್ತೆ. ಆ ಸಮಯ ಬಂದಾಗ ನಾನೇ ತಮ್ಮೆಲ್ಲರ ಮುಂದೆ ಯಾವ ಕಾರಣಕ್ಕಾಗಿ ಚಿಂತಾಮಣಿ ವಿಶ್ವದ ಪುಟಗಳಿಗೆ ಹತ್ತತ್ತೆ ಅನ್ನೋದನ್ನ ಆ ಸಮಯದಲ್ಲಿ ಹೇಳ್ತೀನಿ. ಈಗ ಅದು ಹೇಳೋದಿಕ್ಕೆ ಸಮಂಜಸವಲ್ಲ, ಸಮಯವಲ್ಲ. ಈಗ ರಾಷ್ಟ್ರ ಮಟ್ಟಕ್ಕೆ ನಾವು ಸೀಮಿತವಾಗೋಣ. ಸೊ ಈ ಒಂದು ರಕ್ತದಾನದಲ್ಲಿ ತಮ್ಮೆಲ್ಲರ ಸಹಕಾರ ಬೇಕು ಅಂತ ಮತ್ತೆ ತಮ್ಮಲ್ಲೆಲ್ಲರನ್ನು ವಿನಂತಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಗೆಲ್ಲ ಬಂದಿರೋದಕ್ಕೆ ನಿಮ್ಗೆಲ್ಲ ವಂದಿಸುತ್ತಾ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.